ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಮ್ಮ ದೇಶದಲ್ಲಿ 65 ಲಕ್ಷ ಹಳ್ಳಿಗಳಿವೆ. ಅದರಲ್ಲಿ 150ಕ್ಕೂ ಹೆಚ್ಚು ಪಟ್ಟಣಗಳಿವೆ, ದೊಡ್ಡ ದೊಡ್ಡ ಪಟ್ಟಣಗಳು. ನಂತರ ಕೃಷಿ ಪ್ರಧಾನ ದೇಶ ನಮ್ಮದು. ಒಕ್ಕಲ್ತನ ಮಾಡುವವರು 14 ಕೋಟಿಗಿಂತ ಹೆಚ್ಚಿದ್ದಾರೆ. ಹಿಂದಿನ ಒಂದು ನಮ್ಮ ಭಾರತದ ಭವ್ಯ ಸಂಸ್ಕೃತಿಯನ್ನು ನೋಡಿದಾಗ ಇದು ಇಡೀ ಜಗತ್ತಿಗೆ ಪ್ರಸಿದ್ಧವಾಗಿತ್ತು. 1885ಕ್ಕಿಂತ ಮೊದಲು ನಮ್ಮವರೇ ಎಲ್ಲವನ್ನ ತಯಾರು ಮಾಡ್ತಿದ್ರು, ಸ್ವಾಭಿಮಾನಿಗಳಾಗಿದ್ದರು. ಕಮ್ಮಾರರು ಕಬ್ಬಿಣವನ್ನು ತಯಾರು ಮಾಡ್ತಿದ್ರು, ಒಕ್ಕಲಿಗರು ತಮಗೆ ಬೇಕಾದಂಥ ಸಾಮಾನುಗಳನ್ನು ತಯಾರು ಮಾಡ್ತಿದ್ರು, ಚಮ್ಮಾರರು, ಬಡಿಗರು, ಎಲ್ಲರೂ, ಪಂಚಾಳರು ಎಲ್ಲರೂ ಕೂಡಿ ಸ್ವಾವಲಂಬ ಜೀವನವನ್ನು ನಡೆಸ್ತಾಯಿದ್ರು. ಅಂದಿನ ಹಳ್ಳಿಗರು ಗಟ್ಟಿಮುಟ್ಟಾಗಿದ್ದರು. ರೈತ ಒಮ್ಮೆ ಹೊಲಕ್ಕೆ ಹೋದರೆ ಒಂದು 4 ರೊಟ್ಟಿ, ಚಟ್ನಿ, ಮಜ್ಜಿಗೆ ತಿಂದಂದರೆ ಗಟ್ಟಿಯಾಗಿ ಕೆಲಸ ಮಾಡ್ತಾಯಿದ್ದ. ಅಂದಿನ ದಿನಗಳನ್ನು ನೆನೆಸ್ಕೊಂಡಾಗ, ಇಂದಿನ ದಿನಗಳನ್ನು ನೆನೆಸ್ಕೊಂಡಾಗ ಅಜಗಜ ಅಂತ ವ್ಯತ್ಯಾಸ ಆಗಿದೆ. ನಂತರ ಪರಕೀಯ ದಾಳಿ ಕೂಡ ಆಯಿತು, ತಮಗೆಲ್ಲ ಗೊತ್ತಿದೆ. ಆದರೂ ನಾವು ನಮ್ಮ ಧರ್ಮವನ್ನು ಬಿಡಲಿಲ್ಲ, ಸಂಸ್ಕೃತಿಯನ್ನು ಬಿಡಲಿಲ್ಲ. ಎಷ್ಟೋ ದೇಶಗಳು ಆ ಧರ್ಮಕ್ಕೆ ಒಳಗಾಗಿದ್ದರೂ ಕೂಡ ನಮ್ಮ ದೇಶದ ಹಳ್ಳಿಗಳು ಇನ್ನೂ ಕೂಡ ಗಟ್ಟಿಯಾಗಿವೆ. ಹಳ್ಳಿಗರು ಗಟ್ಟಿ ಮನಸ್ಸಿನಿಂದ ಮಾಡಿದ್ರಿಂದ ಇಂದು ನಮ್ಮ ದೇಶ ಹಳ್ಳಿಗಳ ದೇಶ. ಪ್ರಜಾಪ್ರಭುತ್ವ ಉಳಿಯಬೇಕಾದ್ರೆ ಹಳ್ಳಿಗಳಲ್ಲೇ ಇನ್ನೂ ಕೂಡ ಜೀವಂತಿದೆ. ಅಂದಿನ ಜಾತ್ರೆಗಳು, ಹಬ್ಬ ಹರಿದಿನಗಳು ಎಷ್ಟೊಂದು ಸಂಭ್ರಮ ಸಡಗರದಿಂದ ಇರ್ತಿದ್ದು. ಒಬ್ಬರು ಇನ್ನೊಬ್ಬರು ಕೊಟ್ಟು ನಡೆಸ್ತಾ ಇದ್ರು, ಒಬ್ಬರು ಒಬ್ಬರನ್ನ ಪ್ರೀತಿಸ್ತಾ ಇದ್ರು. ಆದರೆ ಇಂದಿನ ಪರಿಸ್ಥಿತಿ ಬಹಳ ಭಿನ್ನವಾಗಿದೆ. ಇಂದಿನ ಪರಿಸ್ಥಿತಿ ನೋಡಿದಾಗ ಕಣ್ಣಲ್ಲಿ ನೀರು ಬರುವಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ಇದಕ್ಕೆಲ್ಲ ಕಾರಣ ಇಂದಿನ ಹಿರಿಯರು ಅಂತ ಹೇಳ್ಬೋದು. ಅವರು ಕೂಡ ಕುಸ್ತಿಯನ್ನು ಆಡ್ತಾ ಇಲ್ಲ, ತಾಲೀಮ್ಗಳಿಗೆ ಹೋಗ್ತಾ ಇಲ್ಲ, ನಂತರ ಮಕ್ಕಳನ್ನು ಸಹಿತ ಕಳಿಸ್ತಾ ಇಲ್ಲ. ನಂತರ ಮಹಿಳೆಯರ ಪರಿಸ್ಥಿತಿ ತಮಗೆಲ್ಲ ಗೊತ್ತಿದೆ. ಫ್ರಿಜ್ ಬೇಕು, ಗ್ರೈಂಡರ್ ಬೇಕು, ಇವರಿಗೆ ಕುಟ್ಟೋದು ಬೇಡ, ಬೀಸೋದು ಬೇಡ, ಏನೂ ಕೆಲಸವೇ ಬೇಡ. ಇನ್ನು ಯುವತಿಯರ ಪರಿಸ್ಥಿತಿ, ಅವರು ಕುಂಕುಮನ ಮರ್ತಿದ್ದಾರೆ, ಕಾಲುಂಗರ ಮರ್ತಿದ್ದಾರೆ, ಬಳೆಗಳನ್ನು ಮರ್ತಿದ್ದಾರೆ. ಇನ್ನು ಚಿಕ್ಕ ಮಕ್ಕಳ ಪರಿಸ್ಥಿತಿ, ಅವು ಬಿಸ್ಕಿಟ ಬ್ರೆಡ್ ತಿಂದು ಬದುಕ್ತಾ ಇದ್ದಾವೆ. ಹಿಂದಿನ ಮಕ್ಕಳು ಒಂದು ರೊಟ್ಟಿ ಹಿಡಿದು ಓಣಿಯಲ್ಲಿ ತಿರುಗಿಕೊಂಡು ತಿಂತಾಯಿದ್ದು. ಆ ಒಂದು ಸನ್ನಿವೇಶ ದೊಡ್ಡ ಸಡಗರದ ಸನ್ನಿವೇಶ ಆಗಿತ್ತು. ಅಂದಿನ ಮಕ್ಕಳು ದೊಡ್ಡ ದೊಡ್ಡ ಸಾಧನೆಗೆ ಕೈ ಹಾಕ್ತಾಯಿದ್ರು. ನಂತರ ಅಂದಿನ ಯುವಕರು ಕೂಡ ಗುಡಿಯ ಮೇಲಿದ್ದಂಥ, ಗುಡಿಯ ಮುಂದಿದ್ದಂಥ ದೊಡ್ಡ ಕಲ್ಲನ್ನು ಎತ್ತಿ ಒಗಿತಾ ಇದ್ರು. ಹಿರಿಯರು ಅದಕ್ಕೆ ಮಾರ್ಗದರ್ಶನ ಮಾಡ್ತಾಯಿದ್ರು. ಆದ್ರೆ ಇಂದಿನ ಯುವಕರು ಒಂದು ಗುಡಿ ಮೇಲೆ, ಇನ್ನೂ ಕೆಲವು ಹಳ್ಳಿಗಳಲ್ಲಿವೆ, ಆ ಗುಡಿಗಳ ಮುಂದಿದ್ದಂಥ ಗುಂಡಗಳನ್ನು ಎತ್ತಕ್ಕೆ ಹೋದರೆ ಗುಟ್ಕಾ ತಿಂದ ಇದೆಯಾ ಗೊಟಕ್ಕನ್ನುವುದರಲ್ಲಿ ಸಂದೇಹವೇ ಇಲ್ಲ. ಇನ್ನು ಯುವತಿಯರು ಅವರು ಕೂಡ ದಾರಿ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆ ಇದಕ್ಕೆಲ್ಲ ಹಿರಿಯರೇ ಕಾರಣ. ನಾವು ಯಾವ ರೀತಿ ಮನೆಯಲ್ಲಿ ನಡೆದುಕೊಳ್ತೇವೆ ಆ ರೀತಿ ಮಕ್ಕಳು ಕೂಡ ನಡೆದುಕೊಳ್ತೇವೆ. ಇದು ನಮಗೆ ಗೊತ್ತಿರಬೇಕಾಗಿತ್ತು. ಆದರೂ ಕೂಡ ಕಾಲ ಮಿಂಚಿ ಹೋಗಿದೆ, ಚಿಂತಿಸಿ ಫಲವಿಲ್ಲ. ಆದರೂ ಕೂಡ ಇಂದು ಕೆಲವು ಹಳ್ಳಿಗಳಲ್ಲಿ ಆ ಹಬ್ಬಗಳ ಸಂಭ್ರಮ ಸಡಗರ ಇನ್ನೂ ಮನೆ ಮಾಡಿದೆ. ಅಲ್ಲಿ ಇನ್ನೂ ಕೆಲವೇ ಕೆಲವು ಹಳ್ಳಿಗಳಲ್ಲಿ ನಮ್ಮ ಭಾರತದ ಭವ್ಯ ಸಂಸ್ಕೃತಿ ಅಡಗಿದೆ. ಒಟ್ಟಾರೆ 140 ಕೋಟಿ ಜನಸಂಖ್ಯೆಯಲ್ಲಿ ಹದಗೆಟ್ಟು ಹೈದರಾಬಾದ್ ಅವರೇ ಹೆಚ್ಚು ಜನ. ಅಂದರೆ ಕಾಲ ಬದಲಾಗಿಲ್ಲ, ಮನಸ್ಸುಗಳು ಬದಲಾಗಿವೆ. ಇದನ್ನೆಲ್ಲ ಯಾಕೆ ನಾವು ಹೇಳ್ತಾ ಇದ್ದೇವೆ ಅಂತಂದರೆ, ನಿನ್ನೆ ಒಂದು 90 ವರ್ಷದ ಮುದುಕಿ ಜೊತೆ ಮಾತನಾಡಿದಾಗ ಈ ಎಲ್ಲ ವಿಷಯಗಳನ್ನು ಹೇಳ್ತಾ ಇದ್ದಳು. ಅಂದಿನ ದಿನಗಳ ಪರಿಸ್ಥಿತಿ ಏನು, ಇಂದಿನ ದಿನಗಳ ಪರಿಸ್ಥಿತಿ ಎರಡವನ್ನು ನೋಡಿದ ಕಣ್ಣುಗಳವು. ಆ ಕಣ್ಣುಗಳಲ್ಲಿ ನೀರು ಬರ್ತಾಯಿತ್ತು. ಎಲ್ಲವನ್ನ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ರು. ಅಂದಿನ ಏನ ಗಂಡಸರು ಯಾವ ರೀತಿ ಊರಲ್ಲಿ ತಿರುಗಾಡ್ತಾಯಿದ್ರು. ಒಂದು ಪೇಟ ಸುತ್ತಿ ಮಿಸಿ ಮೇಲೆ ಕೈ ಇಟ್ಟ ತಿರುಗಿದ್ರೆ ಅದೇ ಅವನಿಗೆ ದೊಡ್ಡ ಹಬ್ಬ, ಅದೇ ಅವನ ತಾಕತ್ತು. ಆದ್ರೆ ಇಂದು ಎಲ್ಲ ಮರೆಯಾಗಿದೆ, ಪೈಲ್ವಾನರು ಸಿಗ್ತಾ ಇಲ್ಲ, ದೇವನ್ನ ಸೆರೆ ಕುಡಿದು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಇಂಥ ಅನೇಕ ಸಣ್ಣ ಸಣ್ಣ ವಿಷಯಗಳನ್ನು ಹೇಳ್ತಾಯಿದ್ರು. ರೈತರು ಮಟ್ಟಿ ಹೊಡಿತಾಯಿದ್ರು, ದೊಡ್ಡ ದೊಡ್ಡ ಸಾಧನೆಗೆ ಕೈ ಹಾಕ್ತಾಯಿದ್ರು, ಬಲಿಷ್ಠವಾದಂಥ ದೇಹವನ್ನು ಹೊಂದಿದ್ರು. ಆದರೆ ಇಂದಿನ ರೈತರು ವನ ರಾಜಕೀಯ ಉಸಾಬರಿ ಮಾಡಿಕೊಳ್ತಾ ಕುಳಿತುಕೊಳ್ತಾ ಇದ್ದಾರೆ. ಸರ್ಕಾರದ ಸಬ್ಸಿಡಿ ಮೇಲೆ ಇವರ ಜೀವನ ಅವಲಂಬನೆ ಆಗ್ತಾ ಇದೆ. ಒಟ್ಟಾರೆ ಎಲ್ಲವನ್ನ ಆ ಮುದುಕಿ ತಿಳಿಸಿ ಹೇಳಿದರು. ಇಂದಿನ ಯುವಕರಿಗೆ ಇದು ಗೊತ್ತಾಗಬೇಕು ಅಂತೇಳಿ ಈ ವಿಡಿಯೋವನ್ನು ಮಾಡಿದ್ದೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.